ನಮಸ್ತೆ, ಇವತ್ತು vegitable Puree ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಕ್ಯಾರೆಟು, ಬೀಟ್ರೂಟು ಮತ್ತು ಆಲೂಗೆಡ್ಡೆ ಇಷ್ಟನ್ನು ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ನಾನು ಇದನ್ನು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಯಾಕಂದರೆ ಡೈರೆಕ್ಟ್ ನಾವು ನೀರಲ್ಲಿ ಹಾಕಿ ಬೇಯಿಸಿದಾಗ ನಾವು ಮಿಕ್ಕಿರೋ ನೀರನ್ನು ಬಿಸಾಕ್ಬಿಡ್ತೀವಿ. ಹಾಗಾಗಿ ಈ ಥರ ಮಾಡಿಕೊಂಡಾಗ ನೀರನ್ನು ಅದು ವೇಸ್ಟ್ ಆಗಲ್ಲ. ನನ್ನ ಮಗ ಇವಾಗ ಹತ್ತತ್ರ ಒಂದು ವರ್ಷ, ಹಾಗಾಗಿ ನಾನು ಇದನ್ನು ಸ್ಮ್ಯಾಶ್ ಮಾಡ್ತಾಯಿದ್ದೆ. ಸ್ಮ್ಯಾಶ್ ಮಾಡಿ ಕೊಡ್ತೀನಿ. ಸ್ಮ್ಯಾಶ್ ಮಾಡಿ ಕೊಡ್ತೀನಿ ಅಂದರೆ ನಾವು ಐದರಿಂದ ಆರು ವಿಷಲ್ ಆದರೂ ಹೊಡ್ಸ್ಕೋಬೇಕಾಗುತ್ತೆ. ಇಲ್ಲ ನಾನು ಮಿಕ್ಸಿಲಿ ರುಬ್ಬಿ ಕೊಡ್ತೀನಿ ಅನ್ನೋದಾದರೆ ಎರಡು ವಿಷಲ್ ಆದರೆ ಸಾಕಾಗುತ್ತೆ. ಇವಾಗ ಐದು ವಿಷಲ್ ಆಗಿದೆ ನೋಡಿ, ತರಕಾರಿ ಬೆಂದಿರುತ್ತೆ. ಇವಾಗ ನಾನು ಇದಕ್ಕೆ ಉಪ್ಪು ಏನೂ ಹಾಕ್ತಾಯಿಲ್ಲ, ಯಾಕಂದರೆ ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಉಪ್ಪಿನ ಅವಶ್ಯಕತೆ ಇರಲ್ಲ, ಹಾಕೋದು ಬೇಡ. ಹಾಗಾಗಿ ನಾನಿನ್ನು ಇದಕ್ಕೆ ಉಪ್ಪೇನೂ ಹಾಕ್ತಾಯಿಲ್ಲ, ಬರೀ ಹಾಗೆ ಕೊಡ್ತಾಯಿದ್ದೀನಿ. ಬೇಕಿದ್ದರೆ ಇದಕ್ಕೆ ನಾವು ಸ್ವಲ್ಪ ಮೆಣಸು ಅಥವಾ ಜೀರಿಗೆ, ಮೆಣಸು ಪುಡಿ, ಜೀರಿಗೆ ಪುಡಿ ಏನಾದರೂ ಹಾಕೋಬೋದು, ಟೇಸ್ಟ್ ಕೊಡುತ್ತೆ ಅಂತ ಅಷ್ಟೆ. ನೋಡಿ, ನಾನು ಈ ಥರ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಆಲೂಗೆಡ್ಡೆ ಮತ್ತು ಕ್ಯಾರೆಟ್ ಆದರೆ ಬೇಗ ಸ್ಮ್ಯಾಶ್ ಆಗುತ್ತೆ, ಬೀಟ್ರೂಟ್ ಸ್ವಲ್ಪ ಸ್ಮ್ಯಾಶ್ ಆಗೋದು ಲೇಟ್ ಆಗುತ್ತೆ. ಫೈನಲಿ ಈ ಥರ ಪ್ಯೂರಿ ರೆಡಿಯಾಗಿದೆ. ಇದಕ್ಕೆ ಬೇಕಿದ್ದರೆ ನಾವು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ, ಬಿಸಿ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ತುಪ್ಪ ಹಾಕಿ ಕೊಟ್ಟರೆ ತಿನ್ನೋದಕ್ಕೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ, ಮಕ್ಕಳು ತಿಂತವೆ. ಇವತ್ತು ಮೀಶೋಯಿಂದ ಒಂದು ಪಾರ್ಸೆಲ್ ಬಂದಿದೆ, ಅದನ್ನು ಇವಾಗ ನಾನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಇದು set of five plus two ಇರುತ್ತೆ. ತುಂಬ ಚೆನ್ನಾಗಿದೆ ಅನ್ನೋ ಥರನೂ ಏನಿಲ್ಲ, ಚೆನ್ನಾಗಿಲ್ಲ ಅನ್ನೋ ಥರನೂ ಏನಿಲ್ಲ, ಪರವಾಗಿಲ್ಲ. ನೂರ ಎಪ್ಪತ್ತ ಏಳು ರೂಪಾಯಿ ಅಂತ ಅನಿಸುತ್ತೆ ಇದು ಅಮೌಂಟು. ನೋಡಿ, ಈ ಥರ ಕೊಟ್ಟಿದ್ದಾರೆ. ಫಿನಿಶಿಂಗ್ ಎಲ್ಲ ಇನ್ನೂ ನೀಟಾಗಿರ್ಬೋದಿತ್ತು, ಪರವಾಗಿಲ್ಲ, ತುಂಬ ಚೆನ್ನಾಗಿದೆ ಅನ್ನೋ ಅಂಥ ಪ್ರಾಡಕ್ಟ್ ಏನಲ್ಲ, ಆದರೂ ಪರವಾಗಿಲ್ಲ, ಚೆನ್ನಾಗಿದೆ. ನಾನೇನು ರಿಟರ್ನ್ ಮಾಡ್ತಾಯಿಲ್ಲ, ಹಾಗೆ ಇಟ್ಕೋತಾ ಇದ್ದೀನಿ ಇದನ್ನು. ನೋಡಿ, ಇದು ಮೀಶೋಯಿಂದ ನಾನು ಆರ್ಡರ್ ಮಾಡಿದ್ದೆ. ನಿಮಗೇನಾದರೂ ಬೇಕಿದ್ದರೆ ಹೇಳಿ, ನಾನು ಡಿಸ್ಕ್ರಿಪ್ಷನ್ಸಲ್ಲಿ ಲಿಂಕ್ ಕೊಡ್ತೀನಿ.